ನಟ ದರ್ಶನ್ ಬಗ್ಗೆ ಜಗ್ಗೇಶ್ ಮಾರ್ಮಿಕ ಟ್ವೀಟನ್ನು ಈಗ ಮಾಡಿದ್ದಾರೆ. ಸರ್ವಾತ್ಮನೇನ ಬ್ರಹ್ಮ, ಸರ್ವಜೀವಿಯಲ್ಲೂ ಕೂಡ ದೇವರಿದ್ದಾನೆ ಅಂತ ಅವರಿಗೂ ಟ್ವೀಟ್ ಮಾಡಿದ್ದಾರೆ. ಯಾರನ್ನು ಕೊಲ್ಲುವ ಹಕ್ಕು ಜೀವನಿಗಿಲ್ಲ, ಕರ್ಮ ಜೀವನದ ಹಿಂದೆ ಹಿಂಬಾಲಿಸುತ್ತೆ, ಅವನ ಪಾಪಕರ್ಮ ಅವನನ್ನು ಸುಡತ್ತೆ. ಕಲಿಯುಗದಲ್ಲಿ ದೇವರು ಕಲ್ಲಲ್ಲ, ಕರ್ಮ ಜೀವನ ಅವನನ್ನು ಹಿಂಬಾಲಿಸುತ್ತೆ, ಅವನ ಪಾಪಕರ್ಮ ಅವನ ಸುಡತ್ತೆ. ಕಲಿಯುಗದಲ್ಲಿ ದೇವರು ಕಲ್ಲಲ್ಲ, ಎಲ್ಲ ಕರ್ಮಕ್ಕೂ ತತ್ಕ್ಷಣಕ್ಕೆ ಫಲಿತಾಂಶ ಉಂಟು. ರಾಮನಾಗು ರಾವಣ ಮಾತ್ರ ರಾವಣನಾದರೆ ಅಂತ್ಯ ಏನಿದೆ ಸನಾತನ ಕೃತಿ ಅನ್ನುವಂಥ ಮಾತನ್ನು ಈಗ ಅವರು ಟ್ವೀಟ್ನಲ್ಲಿ ಬರೆದಿದ್ದಾರೆ. ಇನ್ನು ಮದಕ್ಕೆ ಕಾರುಣ್ಯದ ಅರಿವಿಲ್ಲ, ಪಾಪಕರ್ಮ ರಾವಣದ ಬಗ್ಗೆ ಹೇಳುತ್ತಾ ಕಾಲೆಳೆದ ಜಗ್ಗೇಶ್. ಒಟ್ಟಿನಲ್ಲಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ, ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಹೀಗಾಗಿ ಯಾರಿಗೆ ಹೇಳಿದ್ದಾರೆ ಅದನ್ನು ಬಾಯ್ಬಿಟ್ಟು ಏನು ಹೇಳಬೇಕಾಗಿಲ್ಲ. ಎಲ್ಲ ಜೀವಿಯಲ್ಲೂ ಕೂಡ ದೇವರಿದ್ದಾನೆ, ಯಾರನ್ನು ಕೊಲ್ಲುವ ಹಕ್ಕು ಜೀವನಿಗಿಲ್ಲ, ಇಂಥ ಮಾತುಗಳನ್ನು ಹೇಳ್ತಾನೆ. ಏನು ಕರ್ಮ ಮಾಡಿದಿರ ಅದನ್ನು ಅನುಭವಿಸ್ತೀರಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಜೊತೆಗೆ ಏನೇನು ಮಾಡಿದಿರಿ ಆ ಒಂದು ಕೃತ್ಯಕ್ಕೆ ತತ್ಕ್ಷಣಕ್ಕೆ ಫಲಿತಾಂಶ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಒಟ್ಟಿನಲ್ಲಿ ನಿಧಾನವಾಗಿ ಸ್ಯಾಂಡಲ್ವುಡ್ನ ಗಣ್ಯರು ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಸಹಜವಾಗಿ ಅವರು ಕೂಡ ಶಾಕ್ನಲ್ಲಿರ್ತಾರೆ. ಇಂಥ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಏನು ಹೇಳಬೇಕು, ಏನು ಮಾತಾಡಬೇಕು ಅವ್ರಿಗೂ ಕೂಡ ಗೊತ್ತಿರಲ್ಲ. ಯಾಕೆಂದರೆ ಯಾರು ಸರಿ ಯಾರು ತಪ್ಪು ಅಂತ ತೀರಾ ಬೇಗ ಕೂಡ ಜಡ್ಜ್ಮೆಂಟ್ ಮಾಡೋದಕ್ಕಾಗಲ್ಲ. ಬಟ್ ಎಲ್ಲ ಘಟನೆಗಳಾದ ಬಳಿಕ ಸಾರಾ ಗೋವಿಂದ್ ಅವ್ರು ಮಾತನಾಡ್ತಾ ಇದ್ರು, ರಾಜ್ಕುಮಾರ್ ಅಂತವ್ರು, ವಿಷ್ಣುವರ್ಧನ್ ಅಂತವ್ರು ನಮಗೆ ಮಾಡೆಲ್ ಆಗಿರಬೇಕು ಅಂಥವ್ರು ನಮ್ಮ ಚಿತ್ರರಂಗಕ್ಕೆ ಮಾರ್ಗದರ್ಶನ ಹಾಕ್ಕೊಟ್ಟಿದ್ದಾರೆ. ಎಲ್ಲೋ ಒಂದು ಕಡೆಗೆ ಏನೋ ಸಮಸ್ಯೆ ಆಗಿದೆ, ಎಲ್ಲ ಘಟನೆಗಳು ಮರೆಮಾಚುವ ಮುನ್ನ ಅಥವಾ ಘಟನೆಗಳು ಮಾಸುವ ಮುನ್ನ ಮತ್ತೊಂದು ಘಟನೆ ನಡೆದೋಗ್ಬಿಡಿದೆ, ಇದಾಗಬಾರ್ದಾಗಿತ್ತು, ಯಾರಿಗೇನು ತೊಂದರೆ ಆಗಿದೆ, ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಸಿಗುವಂಥ ಕೆಲಸ ಆಗಬೇಕು ಅನ್ನೋಂಥ ಮಾತನ್ನು ಹೇಳ್ತಿದ್ರು. ಈಗ ಜಗ್ಗೇಶ್ ಕೂಡ ಮಾರ್ಮಿಕವಾಗಿ ಈಗ ಟ್ವೀಟನ್ನು ಮಾಡೋ ಮೂಲಕ ಏನು ಮೆಸೇಜನ್ನು ಪಾಸ್ ಮಾಡಬೇಕು ಆ ಮೆಸೇಜನ್ನು ಪಾಸ್ ಮಾಡಿದ್ದಾರೆ.
ಸರ್ವ ಆತ್ಮನೇನ ಬ್ರಹ್ಮ, ಸರ್ವ ಜೀವಿಯಲ್ಲಿ ದೇವರಿದ್ದಾನೆ. ಯಾರನ್ನೂ ಕೊಲ್ಲುವ ಹಕ್ಕು ಜೀವನಿಗಿಲ್ಲ. ಕರ್ಮ ಜೀವನನ ಹಿಂದೆ ಹಿಂಬಾಲಿಸುತ್ತದೆ, ಅವನ ಪಾಪಕರ್ಮ ಅವನ ಸುಡುತ್ತದೆ. ಕಲಿಯುಗದಲ್ಲಿ ದೇವರು ಕಲ್ಲಲ್ಲ, ಎಲ್ಲ ಕರ್ಮಕ್ಕೂ ತತ್ಕ್ಷಣ ಫಲಿತಾಂಶವುಂಟು. ರಾಮನಾಗು, ರಾವಣನಾದರೆ ಅಂತ್ಯ ಎಂದಿದೆ ಸನಾತನ ಕೃತಿ. ಮದಕ್ಕೆ ಕಾರುಣ್ಯದ ಅರಿವಿಲ್ಲ.